ಓಂ ಶ್ರೀ ಗುರುವೇ ನಮಃ. ಪ್ರೀತಿಯ ವೀಕ್ಷಕರಿಗೆ Anandasutra ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ಮೀನರಾಶಿಯ ಜೂನ್ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನ ತಿಳ್ಕೊಳ್ಳೋಣ. ಫೆಬ್ರವರಿ ಹತ್ತೊಂಬತ್ತರಿಂದ ಮಾರ್ಚ್ ಇಪ್ಪತ್ತನೇ ತಾರೀಕಿನವರೆಗೆ ಈ ದಿನಾಂಕಗಳಲ್ಲಿ ಯಾರೆಲ್ಲ ಜನಿಸಿರ್ತೀರಾ, ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ರಾಶಿ ಮೀನರಾಶಿಯಾಗಿರುತ್ತೆ. ಈ ತಿಂಗಳಲ್ಲಿ ನಿಮ್ಗೆ ಒಳ್ಳೆ ಯೋಗ ಇದೆ ವೀಕ್ಷಕರೇ. ಆದ್ರೆ ನಿಮ್ಮ ಒಂದು ಜಾತಕವನ್ನ ನೀವು ಪರಿಶೀಲಿಸ್ಕೋಬೇಕು. ನಿಮ್ಮ ಒಂದು ಕುಂಡಲಿಯಲ್ಲಿ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಉಪಸ್ಥಿತರಿರ್ತಾರೆ ಅನ್ನೋದ್ರ ಮೇಲೆ ಪ್ರತಿಯೊಬ್ಬರ ಆಗು ಹೋಗುಗಳು ವಿಭಿನ್ನವಾಗಿ ಕಾಣಿಸ್ತಾ ಹೋಗುತ್ತೆ. ಏನ್ ಮೇಡಮ್ ನೀವು ಹಿಂಗ್ ಹೇಳ್ತೀರಾ ಅಂತಂದ್ರೆ ಹೌದು, ಯಾಕೆಂದ್ರೆ ಕೆಲವ್ರಿಗೆ ಒಳ್ಳೇದಿರತ್ತೆ, ಕೆಲವ್ರಿಗೆ ಕೆಟ್ಟದಿರತ್ತೆ, ಕೆಲವ್ರಿಗೆ ಯಶಸ್ಸೇ ಸಿಗ್ತಾ ಹೋಗುತ್ತೆ, ಕೆಲವ್ರಿಗೆ ಆಗ್ಬಾರ್ದೇ ಆಗ್ತಾ ಇರುತ್ತೆ. ಅದೇ ಅವೆಲ್ಲದಕ್ಕೂ ನಾವು ಜವಾಬ್ದಾರರಲ್ಲ. ನಿಮ್ಮ ಒಂದು ರಾಶಿ ಕುಂಡಲಿಯಲ್ಲಿ, ನಿಮ್ಮ ಒಂದು ಹುಟ್ಟಿನ ಕುಂಡಲಿಯಲ್ಲಿ ಏನು ಗ್ರಹ ಯಾವ ಮನೆಯಲ್ಲಿರುತ್ತೆ ಆ ಒಂದು ಉಪಸ್ಥಿತಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತವೆ. ಸೊ ಯಾರಿಗಾದ್ರೂ ತಿಳ್ಕೋಬೇಕು ಅನ್ನುವಂಥವ್ರು ಯಾರಾದ್ರೂ ನುರಿತ ಜ್ಯೋತಿಷ್ಯರ ಹತ್ರ, ನಿಮ್ಮ ಹತ್ರ ಇರುವಂತವ್ರು, ನಿಮ್ಗೆ ನಂಬಿಕಸ್ಥರು ಇರುವಂತವ್ರ ಹತ್ರ ನೀವು ತೋರ್ಸ್ಕೊಳ್ಬಹುದು. ಈ ತಿಂಗಳಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಉತ್ತಮವಾಗಿರುತ್ತೆ. ನೀವು ಅವ್ರಿಗೆ ಬೇಕಾದಂತಹ ಪ್ರತಿಯೊಂದು ವಸ್ತುಗಳಾಗ್ಲಿ, ಫೆಸಿಲಿಟೀಸ್ ಆಗ್ಲಿ ನೀವು ಮಾಡ್ಕೊಡ್ತೀರಾ. ಹಣಕಾಸಿನ ಸ್ಥಿತಿ ಕೂಡ ಚೆನ್ನಾಗಿರುತ್ತೆ. ಆದ್ರೆ ಸಾಲ ಮಾಡುವಂತಹ ಸಂದರ್ಭ ಬರುತ್ತೆ. ಯೋಚನೆ ಮಾಡಿ. ಈಗ ಆಲ್ರೆಡಿ ಸಾಲದಲ್ಲಿ ಇರುವಂತಹವ್ರು ಮತ್ತೊಮ್ಮೆ ಸಾಲ ಮಾಡ್ಬೇಕಾ ಅನ್ನೋದನ್ನ ಎರಡು ಸಾರಿ ಯೋಚನೆ ಮಾಡಿ. ಮಾಡಿರುವ ಸಾಲವನ್ನ ತೀರಿಸುವುದರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ನೀವು ಇನ್ನೊಂದು ಸಾಲ ಮಾಡೋದು ಅಷ್ಟು ಸರಿಯಲ್ಲ ಅಂತ ಅನಿಸುತ್ತೆ. ಹಾಗೆ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಒಳ್ಳೆ ಸಮಯ ಇದಾಗಿದೆ. ಮುಂಚೆ ಯಾವ್ದಾದ್ರು ಇನ್ವೆಸ್ಟ್ಮೆಂಟ್ ಮಾಡಿ ಆಲ್ರೆಡಿ ಲಾಸ್ ಆಗಿರ್ತೀರಾ ಕೆಲವರು, ಆ ಒಂದು ತಪ್ಪನ್ನ ಈ ಒಂದು ಸಮಯದಲ್ಲಿ ಮತ್ತೊಮ್ಮೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ನಿಮ್ಮ ದಾಂಪತ್ಯ ಜೀವನದಲ್ಲಿ ನೀವು ಕೆಲವು ಕಲಹಗಳನ್ನ ನೋಡ್ತೀರಾ. ಆದ್ರೆ ನಿಮ್ಮ ಒಂದು ಮಾತಲ್ಲಿ ಮೃದುತ್ವ ಇರ್ಬೇಕಾಗತ್ತೆ. ಹಾಗೆ ನಿಮ್ಮ ಸಂಗಾತಿಯು ಏನನ್ನ ಹೇಳಕ್ಕೆ ಬರ್ತಾ ಇದ್ದಾರೆ, ಅವರು ಯಾವ ಒಂದು ಮನಸ್ಥಿತಿ, ಯಾವ ಒಂದು ಭಾವನೆಯಿಂದ ಅವ್ರು ನಿಮ್ಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ತುಂಬಾ ಸುಲಭವಾಗಿ ನೀವು ಈ ಒಂದು ಮಾಸವನ್ನ ನಡ್ಸ್ಕೊಂಡು ಹೋಗ್ಬೋದು. ಇಲ್ಲವಾದಲ್ಲಿ ನೀವು ಅವ್ರಿಗೆ ವಿರುದ್ಧವಾಗಿ ಮಾತಾಡಿ ಅವರ ಮನಸ್ಸಿಗೆ ಇನ್ನೂ ನೋವನ್ನ ಕೊಟ್ಟಷ್ಟು ಕೋರ್ಟ್ ಮೆಟ್ಟಿಲು ಏರುವಂತಹ ಸಾಧ್ಯತೆ ಕೂಡ ಬರುತ್ತೆ. ಹಾಗಾಗಿ ನಿಮ್ಮ ಒಂದು ಸಂಗಾತಿಯನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅವರ ಮನಸ್ಸಿನ ಸ್ಥಿತಿಗತಿಗಳನ್ನ ನೀವು ಅವ್ರಿಗೆ ಬೇಕಾಗಿರುವಂತಹದನ್ನ ನೀವು ಅರ್ಥ ಮಾಡಿಕೊಂಡು ನೀವು ವರ್ತಿಸ್ಬೇಕಾಗತ್ತೆ.
ಇನ್ನು ವ್ಯಾಪಾರದಲ್ಲಿ ಕೈಗೆ ಬಂದಿದ್ದು ಬಾಯಿಗೆ ಸಿಕ್ಕಿಲ್ಲ ಅನ್ನೋ ಹಾಗೆ ನಷ್ಟ ಆಗುವ ಸಾಧ್ಯತೆ ಇರುತ್ತೆ. ಹೇಳ್ಬೇಕು ಅಂದ್ರೆ ಈ ಶೇರ್ ಮಾರ್ಕೆಟ್ಸ್ ಇವತ್ತು ಹೈಯಲ್ಲಿರುತ್ತೆ, ನಾಳೆ ಸಡನ್ ಆಗಿ ಬಿದೋಗ್ಬಿಡತ್ತೆ. ಈ ರೀತಿಯಾಗಿ ಒಂದು ಲಾಭ ನಷ್ಟಗಳನ್ನ ನೀವು ಫೇಸ್ ಮಾಡೋ ಸಾಧ್ಯತೆ ಬರುತ್ತೆ. ಆದಷ್ಟು ಹುಷಾರಾಗಿ ಎಚ್ಚರವಾಗಿ ನೀವು ವ್ಯವಹಾರವನ್ನ ನಿಭಾಯಿಸಬೇಕಾಗತ್ತೆ. ಇನ್ನು ನೀವು ನಿಮ್ಮ ಒಂದು ಬಿಸ್ನೆಸ್ಗಳಲ್ಲಿ ನೋಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿ ಯಾರನ್ನಾದ್ರೂ ಒಬ್ರನ್ನ ನೇಮಕ ಮಾಡಿರ್ತೀರಾ, ಅವರಿಂದ ನಿಮಗೆ ಮೋಸ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಈಗ ಸುಳ್ಳು ಅಕೌಂಟ್ಸ್ ನ ಕೊಟ್ಬಿಟ್ಟು ನೂರು ರೂಪಾಯಿ ಖರ್ಚಾಗಿರೋ ಕಡೆ ಸಾವಿರ ರೂಪಾಯಿ ಆಗಿದೆ ಅಂತ ಹೇಳಿ ಈ ರೀತಿಯೂ ಸಹ ಆಗುವ ಸಾಧ್ಯತೆ ಇರುತ್ತೆ. ತುಂಬಾ ಸಿಂಪಲ್ ನೋಡಿ, ನೀವು ಎಲ್ಲಿ ಯಾರತ್ರ ಹೇಗೆ ಮಾತಾಡ್ಬೇಕು ಅನ್ನೋದನ್ನ ನೋಡ್ಕೊಂಡ್ಬಿಟ್ರೆ ನೀವು ಈ ತಿಂಗಳು ಈಸಿಯಾಗಿ ತಳ್ಬಿಡ್ಬೋದು. ನಿಮ್ಮ ಒಂದು ಮಾತಿನ ಮೇಲೆ ನಿಮ್ಮ ಒಂದು ಈ ತಿಂಗಳು ಜೀವನ ಇರತ್ತೆ ವೀಕ್ಷಕರೇ. ಆದಷ್ಟು ನಿಮ್ಮ ಮಾತಲ್ಲಿ ಮೃದುತ್ವ ಇರಲಿ, ಇನ್ನೊಬ್ರಿಗೆ ನೋವಾಗುವ ರೀತಿ ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ನಿಮಗ್ ಸಾವಿರ ನೋವಾಗಿರ್ಲಿ, ಆದ್ರೆ ನೀವು ಅದನ್ನ ಮುಚ್ಚಿಡಿ. ಬರುತ್ತೆ ಒಂದು ದಿನ ಸಮಯ ಬರುತ್ತೆ, ಅದು ಹೊರ ಬರುವಂತಹ ಸಮಯ ಬಂದವಾಗ ತನಗ್ ತಾನೇ ಬೇರೆಯವ್ರಿಗೆಲ್ಲ ಅರ್ಥ ಆಗುತ್ತೆ. ಇನ್ನು ಈ ಮಾಸ ನೀವೇನ್ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ ಅಂದ್ರೆ, ನಿಮ್ಗೆ ಗುರುಬಲ ಅನ್ನೋದು ಅತ್ಯವಶ್ಯಕವಾಗಿ ಬೇಕಾಗತ್ತೆ ಈ ತಿಂಗಳಲ್ಲಿ. ಹಾಗಾಗಿ ನಿಮ್ಮ ಒಂದು ಸ್ನಾನದ ನೀರಲ್ಲಿ ಪ್ಯೂರ್ ಅರಿಶಿನ ಪುಡಿಯನ್ನ ನೀವು ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಗೆ ಗುರುಬಲ ಸಿಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ನೆಗೆಟಿವಿಟಿ ಅನ್ನೋದನ್ನ ಫೇಸ್ ಮಾಡ್ತಾ ಇದ್ರೆ, ಅಂದ್ರೆ ಏನು ಕೆಲಸ ಮಾಡೋದಕ್ಕೆ ಮೂಡೇ ಇಲ್ಲಪ್ಪ, ಯಾಕೋ ತುಂಬಾ ಬೇಜಾರಾಗ್ತಾ ಇದೆ ಅನ್ನೋ ಈ ರೀತಿಯಾದ ಮನಸ್ಥಿತಿ ಏನಾದ್ರೂ ನಿಮಗಿದ್ರೆ, ನಿಮ್ಮ ಒಂದು ಸ್ನಾನದ ನೀರಲ್ಲಿ ಕಲ್ಲುಪ್ಪನ್ನ ಬೆರೆಸಿ ನೀವು ಸ್ನಾನ ಮಾಡೋದ್ರಿಂದ ಆ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ತಾ ಬರುತ್ತೆ. ಇನ್ನು ನೀವು ಗುರುವಾರದೊತ್ತು ನಿಮ್ಮ ಗುರುಗಳು ಯಾರಾದ್ರೂ ನಿಮ್ಗೆ ಇರ್ತಾರೆ ಅಲ್ವಾ, ಗುರುಗಳು ಟೀಚರ್ಸ್ ಆಗಿರ್ಬೋದು, ಗುರುಗಳೇ ಆಗಿರ್ಬೋದು, ಯಾವ ಒಂದು ವಿದ್ಯೆ ಕಲ್ತಿರ್ತೀರಾ ಆ ಕಲೆಯ ಗುರುಗಳಾಗಿರ್ಬೋದು, ನಿಮ್ಮ ಬಿಸ್ನೆಸ್ ಅಲ್ಲಿ ನಿಮ್ ಟಿಪ್ಸ್ ತಗೊಂಡಿರ್ತೀರಲ್ವಾ, ಅವರನ್ನು ಗುರು ಸ್ಥಾನದಲ್ಲಿಟ್ಟು ನೋಡ್ತಿರ್ತೀರಾ, ಅವರೇ ಆಗಿರ್ಬೋದು. ಅವ್ರ ಹತ್ರ ನೀವು ಗುರುವಾರ ದಿನ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ಶ್ರೇಯಸ್ಸಾಗತ್ತೆ. ಗುರು ರಾಘವೇಂದ್ರ ಸ್ವಾಮಿ ಅಥವಾ ಸಾಯಿಬಾಬಾ ಸ್ವಾಮಿ ಈ ಯಾವ್ದಾದ್ರು ದೇವಸ್ಥಾನಗಳಿಗೆ ನೀವು ಭೇಟಿ ನೀಡಿ ಐದು ನಿಮಿಷ ಕುತ್ಕೊಂಡ್ ಬನ್ನಿ, ಮನಸ್ಸು ಶಾಂತವಾಗತ್ತೆ. ಹಾಗೆ ನೀವು ಶನೇಶ್ವರ ದೇವರನ್ನ ಸಹ ಪ್ರಾರ್ಥಿಸ್ಕೊಳ್ಬೇಕಾಗತ್ತೆ, ಏಕೆಂದ್ರೆ ಸಾಡೆ ಸಾತಿ ನಡೀತಾ ಇದೆ ಅಲ್ವಾ. ಹಾಗಾಗಿ ಓಂ ಪ್ರಾಂ ಪ್ರೀಂ ಶನೇಶ್ವರಾಯ ನಮಃ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಂತಾ ಬನ್ನಿ. ಶನಿವಾರ ಹೊತ್ತು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ಬನ್ನಿ. ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದೀವಿ ವೀಕ್ಷಕರೇ. ಕೊಟ್ಟಿರುವಂತಹ ಪರಿಹಾರಗಳನ್ನ ಮಾಡ್ಕೊಳ್ಳಿ, ನಿಮ್ಮ ಜೀವನವನ್ನ ಸುಗಮವಾಗಿ ಸಾಗಿಸಿ. ಮತ್ತೊಂದು ವಿಶೇಷ ಮಾಹಿತಿಯ ಜೊತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಆತ್ಮ ನಮಸ್ತೆ.